ಏನು ಈಗಾಗಲೇ ಬಿಜೆಪಿಯ ಲೆಜೆಂಡರಿ ಆಗಿರ್ತಕ್ಕಂಥ ಯಡಿಯೂರಪ್ಪನವರು ಕೂಡ ಆಗಮಿಸಿದ್ದಾರೆ. ಅವ್ರನ್ನ ಇದೀಗ ತಾನೇ ಹೋಗ್ತಾ ಇದ್ದಾರೆ ಅವರ ಅಂತಿಮ ದರ್ಶನವನ್ನ ಪಡೀಲಿಕ್ಕೆ. ಆ- ಅದ್ರ ಜೊತೆಗೆ ಸಾಕಷ್ಟು ಏನು ಸಂಘ ಸಂಸ್ಥೆಗಳು ಕೂಡ ಈಗಾಗಲೇ ಈ ಮನೆ ಹತ್ರ ಬಂದು ಒಂದಷ್ಟು ಅವರ ಅಂತಿಮ ದರ್ಶನಕ್ಕೆ ಕಾಯ್ತಾ ಇದ್ದಾರೆ ಅಂತ ಹೇಳ್ಬೋದು. ಬಹುಶಃ ನಾವು ತಾವು ಗಮನಿಸ್ತಾ ಇದ್ರ ಸಾಕಷ್ಟು ಒಂದು ಏನು ಆ ದಾವಣಗೆರೆಯಲ್ಲಿರ್ತಕ್ಕಂಥ ಶಾಲೆಗಳಾಗಿರ್ಬೋದು, ಸಂಸ್ಥೆಗಳಾಗಿರ್ಬೋದು, ಸಂಘಗಳಾಗಿರ್ಬೋದು, ಹೀಗೆ ಅನೇಕ ಏನು ಆ, ಸಾರ್ವಜನಿಕರಿಗೆ ಸಹಕಾರವನ್ನು ಕೊಟ್ಟಂತ ದಾವಣಗೆರೆಯ ದಣಿ ಅಂತ ಕರ್ತಕ್ಕಂಥ ಡಾಕ್ಟರ್ ಶಾಮನೂರು ಶಿವಶಂಕರಪ್ಪನವರ ಏನು ಅಂತಿಮ ದರ್ಶನವನ್ನ ಪಡೆಯ ಪಡಿಲಿಕ್ಕೆ ಈಗ ಸಾಕಷ್ಟು ಅಭಿಮಾನಿ ಬಳಗದವರು ಈಗಾಗಲೇ ಒಂದು ಸರದಿ ಸಾಲಲ್ಲಿ ನಿಂತ್ಕೊಂಡಿದ್ದಾರೆ ಅಂತ ಹೇಳ್ಬೋದು. ನಮ್ಮ ದಾವಣಗೆರೆ ಜಿಲ್ಲಾ ಅಧಿಕಾರಿಗಳು ಕೂಡ ಅದನ್ನ ಗಮನಿಸ್ತಾ ಇದ್ದಾರೆ. ಸೊ ಒಂದು ಆ, ಬಿಗಿ ಭದ್ರತೆಯನ್ನ ಕೂಡ ಕಾಪಾಡ್ತಾ ಇದ್ದಾರೆ ಅಂತ ಹೇಳ್ಬೋದು ವೀಕ್ಷಕರೇ. ಅವರು ಜಿಲ್ಲಾ ಅಧಿಕಾರಿಗಳು ಕೂಡ ಈ ಯಾವ ಯಾವ ಟೈಮಲ್ಲಿ ವ್ಯವಸ್ಥೆಗಳನ್ನ ಕಲ್ಪಿಸುವಂತ ಕೆಲಸವನ್ನ ಈಗ ಜಿಲ್ಲಾ ಅಧಿಕಾರಿಗಳು ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಅದ್ರ ಜೊತೆಗೆ ಸಾರ್ವಜನಿಕರು ಕೂಡ ಈಗಾಗಲೇ ಆ, ಕಾಯ್ತಾ ಇದ್ದಾರೆ. ಆ, ನಮ್ಮ ದಾವಣಗೆರೆ ಜಿಲ್ಲಾ ಅಧಿಕಾರಿಗಳನ್ನ ಜಿಲ್ಲಾ ಅಧಿಕಾರಿಗಳನ್ನ ಮಾತಾಡಿಸುವಂತ ಕೆಲಸವನ್ನ ಮಾಡೋಣ. ಸರ್, ಯಾವ ರೀತಿ ಸಿದ್ಧತೆಗಳನ್ನ ಮಾಡಿದ್ರು ಸರ್ ಈಗಾಗಲೇ?
ಹೇಳಿದೀವಲ್ರಿ, ಎಲ್ಲ ಟಿವಿಗೂ ಎಲ್ಲಾರ್ಗು ಒಂದು ಮತ್ತೆ ಮತ್ತೆ ರಿಪೀಟ್ ಎಲ್ಲ ಆಗುತ್ತೆ. ಈಗ ಹೇಳಿದೀವಲ್ರಿ, ಈಗ ಹೊರಡ್ತದೆ, ಹೈಸ್ಕೂಲ್ ಗ್ರೌಂಡ್ ಹತ್ರ ಬರ್ತದೆ. ಹೈಸ್ಕೂಲ್ ಗ್ರೌಂಡ್ ಆದ್ಮೇಲೆ ಕಲ್ಲೇಶ್ವರ ಮಿಲ್ ಹತ್ರ ಬರುತ್ತೆ.
ಹ್ಮ್ ಓಕೆ, ಇದು ನಮ್ಮ ಜಿಲ್ಲಾ ಅಧಿಕಾರಿಗಳ ಮಾತು.
ಬೆಳಗ್ಗೆಯಿಂದ ಒಂದು ಇಪ್ಪತ್ತು ಟಿವಿ ಹೇಳಿ.
ಬಹುಶಃ ಈಗಾಗಲೇ ಎಲ್ಲ ಸಿದ್ಧತೆಯನ್ನ ಮಾಡಿದ್ದೇವೆ. ಕಲ್ಲೇಶ್ವರ ಮಿಲ್ಲಿಗೆ ಈ- ಈ ಕಲ್ಲೇಶ್ವರ ಮಿಲ್ಲಿಗೆ ಈ ಒಂದು ಅಂತಿಮ ಪಾರ್ಥಿ ಪಾರ್ಥಿವ ಶರೀರವನ್ನ ತೆಗೆದುಕೊಂಡು ಹೋಗುವ ಕೆಲಸವನ್ನ ಮಾಡ್ತಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ಪರ್ಸು ಜೊತೆ ಬಸವರಾಜ್, ದಾವಣಗೆರೆ.